ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ದಿನಾಂಕ 23-3-2025ರಂದು ನಡೆದಂಥ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಒಂದು ಸಂಭಾವ್ಯ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಅತಿ ಶೀಘ್ರದಲ್ಲಿ ನಿಮಗೆ ರಿಸಲ್ಟನ್ನು ಬಿಡುಗಡೆ ಮಾಡ್ಬೋದು. ಹಾಗಾದರೆ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಅಂಕಗಳು ಬಂದರೆ ತಾವು ಸೇಫ್ ಆಗ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಪರೀಕ್ಷೆಯು ದಿನಾಂಕ 23-3-2025ರಂದು ನಡೀತು. ಹಾಗಾದರೆ ನೀವು ಆಯ್ಕೆಯಾಗಬೇಕಾದರೆ ಎಷ್ಟು ಅಂಕಗಳು ಬಂದಿರಲೇಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ST ಅಭ್ಯರ್ಥಿಗಳಿಗೆ ಇಲ್ಲಿ ನೋಡಿ ಮಾರ್ಕ್ ಮಾಡ್ತಾ ಇದ್ದೀನಿ. ST ಅಭ್ಯರ್ಥಿಗಳು ಹುಡುಗರು 55ರಿಂದ 60 ಅಂಕ, 60ಕ್ಕಿಂತ ಹೆಚ್ಚು ಅಂಕಗಳು ಬಂದರೆ ನೀವು ಆಯ್ಕೆ ಆಗ್ಬೋದು. ಹಾಗೆ ಹುಡುಗಿಯರು ಬಂದುಬಿಟ್ಟು 55ರಿಂದ 58 ಅಂಕಗಳನ್ನು ನೀವು ತಗೊಳ್ಳೇಬೇಕು. ಸೊ ಇದಕ್ಕಿಂತ ನೀವು ಜಾಸ್ತಿ ಅಂಕಗಳನ್ನು ತೊಗೊಂಡ್ರೆ ನೀವು ಒಂದು ಆಯ್ಕೆ ಪಟ್ಟಿಯಲ್ಲಿ ಬರುವಂಥ ಒಂದು ಸಾಧ್ಯತೆ ನಿಮ್ಮ ಹೆಸರಿದೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ಒಂದು ಅಂಕಗಳನ್ನು ನೋಡ್ಕೊಳ್ಳಿ. ಈಗಾಗಲೇ ನಾವು ಕೀ ಆನ್ಸರ್ಸ್ಗಳನ್ನು ಬಿಟ್ಟಿದ್ದೀವಿ. ಆ ಕೀ ಆನ್ಸರ್ಗಳನ್ನು ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಕೆಳಗೆ ಆ ವಿಡಿಯೋ ಲಿಂಕನ್ನು ಹಾಕಿರ್ತೀವಿ. ಸೊ ಅದನ್ನು ನೋಡೋದ್ರ ಮೂಲಕ ತಾವು ಒಂದು ಉತ್ತರಗಳನ್ನು ಚೆಕ್ ಮಾಡ್ಕೊಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, SC ಅಭ್ಯರ್ಥಿಗಳಿಗೆ 60ರಿಂದ 65, ಇದು ಪುರುಷ ಅಭ್ಯರ್ಥಿಗಳಂದರೆ ಇದು ಬಾಯ್ಸಿಗೆ SC 60ರಿಂದ 65, ಹಾಗೆ ಮಹಿಳೆಯರಿಗೆ 58ರಿಂದ 65 ಅಂಕಗಳು ಬಂದಿರಲೇಬೇಕು. ಇದಕ್ಕಿಂತ ಜಾಸ್ತಿ ಅಂಕಗಳು ನೀವು ಬಂದಿರಬೇಕು. ಓಕೆ, ನೆಕ್ಸ್ಟ್ 2B ವಿದ್ಯಾರ್ಥಿಗಳಿಗೆ 68ರಿಂದ 72 ಅಂಕಗಳು. ನೆಕ್ಸ್ಟ್ 2B ಹೆಣ್ಣು ಮಕ್ಕಳಿಗೆ 60ರಿಂದ 65 ಅಂಕಗಳು ಬಂದಿರಲೇಬೇಕು. ನಿಮಗೆಲ್ಲ ಗೊತ್ತಿದೆ, ಇದು ಆದರ್ಶ ವಿದ್ಯಾಲಯ ಎಕ್ಸಾಮ್ ಅಂದರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಹೋಗಿರೋದಿಲ್ಲ. ಯಾಕಂತಂದರೆ ಅದು ನಿಮಗೆ ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇರೋದಿಲ್ಲ. ಇದು ಆಂಗ್ಲ ಮಾಧ್ಯಮದಲ್ಲಿ ನೀವು ಒಂದು ಶಿಕ್ಷಣವನ್ನು ಪಡೆಯುವಂಥದ್ದು. ಸೊ ಹಾಗಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳು ಜಸ್ಟ್ ಎಕ್ಸಾಮನ್ನು ಅಟೆಂಡ್ ಆದರೂ ಸಹ ಹೋಗಿರೋದಿಲ್ಲ. ಸೊ ಹಾಗಾಗಿ ಒಂದು ವೇಳೆ ನಿಮ್ಮ ಒಂದು ಮತ್ತೆ ನಿಮಗೆ ಅಲ್ಲಿ ಖಾಲಿ ಸೀಟ್ಗಳಿದ್ವು ಅಂದ್ರೆ ಮತ್ತೆ ಅದನ್ನ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್, ಈ ಥರ್ಡ್ ರೌಂಡ್, ಈ ಥರ ರೌಂಡ್ಸ್ಗಳ ಮೂಲಕ ತಮಗೆ ಒಂದು ಆಯ್ಕೆ ಪ್ರಕ್ರಿಯೆಯು ನಡೀತದೆ. ಹಾಗಾಗಿ ಈಗ 3A ಅಭ್ಯರ್ಥಿಗಳಿಗೆ 68ರಿಂದ 70 ಅಂಕಗಳು ಬಂದಿರಲೇಬೇಕು. ಹಾಗೆ 3A ಹೆಣ್ಣು ಮಕ್ಕಳಿಗೆ 65ರಿಂದ 70. ನೆಕ್ಸ್ಟ್ ನೋಡಿ, ಇಲ್ಲೂ 3A ಗಂಡು ಮಕ್ಕಳಿಗೆ 68ರಿಂದ 70, ಹೆಣ್ಣು ಮಕ್ಕಳಿಗೆ 65ರಿಂದ 70 ಅಂಕಗಳು ಬಂದಿರಬೇಕು. ಹಾಗೆ 3B ವಿದ್ಯಾರ್ಥಿಗಳಿಗೆ ಎಷ್ಟಂತಂದರೆ 65ರಿಂದ 70, 3B ವಿದ್ಯಾರ್ಥಿ ಹೆಣ್ಣು ಮಕ್ಕಳಿಗೆ 60ರಿಂದ 65. ನೆಕ್ಸ್ಟ್ 2A ವಿದ್ಯಾರ್ಥಿಗಳಿಗೆ ನೋಡಿ, 2A ವಿದ್ಯಾರ್ಥಿಗಳು 70ರಿಂದ 75 ಅಂಕಗಳು ನಿಮಗೆ ಬಂದಿರಬೇಕು. ಹಾಗೆ ಅಂದರೆ ಇದು ಹೆಣ್ಣು ಮಕ್ಕಳಿಗೆ 65ರಿಂದ 70 ಅಂಕಗಳು ಹುಡುಗಿರಿಗೆ ಬಂದಿರಬೇಕು. ನೆಕ್ಸ್ಟ್ ನೋಡಿ, GM general merit ಅಭ್ಯರ್ಥಿಗಳಿಗೆ 75ರಿಂದ 80 ಅಂಕಗಳನ್ನು ನೀವು ತೊಗೊಂಡಿರಲೇಬೇಕು. ಹಾಗೆ GM ಹೆಣ್ಣು ಮಕ್ಕಳಿಗೆ 70ರಿಂದ 75 ಅಂಕಗಳು ಬಂದಿರಬೇಕು. ಹಾಗೆ ನಿಮ್ಮ ಒಂದು ಅಂಕಗಳು ಎಷ್ಟು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ಈ ವಿಡಿಯೋದಲ್ಲಿ ನಿಮ್ಮ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ಮಾಹಿತಿ ತಮಗೆ ಯೂಸ್ಫುಲ್ ಆತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi Brothers.